ಹಳ್ಳಿಯಾದರೇನು ಶಿವ, ಡೆಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ. ಎಲ್ಲ ನಿನ್ನಂತೆ ಶಿವ, ಜಗವೆಲ್ಲ ನಿನದೇ ಶಿವ. ಹಳ್ಳಿಯಾದರೇನು ಶಿವ, ಡಿಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ. ಎಲ್ಲ ನಿನ್ನಂತೆ ಶಿವ, ಜಗವೆಲ್ಲ ನಿನದೇ ಶಿವ. Thank you, thank you. ಎಲ್ಲ ಸಂಪತ್ತನಿಟ್ಟೆ ಎಲ್ಲರಿಗೆಂದೇ ಕೊಟ್ಟೆ, ಎಲ್ಲ ಸಂಪತ್ತನಿಟ್ಟೆ ಎಲ್ಲರಿಗೆಂದೇ ಕೊಟ್ಟೆ, ಹಂಚಿಕೊಂಡು ಬಾಳಲರಿಯದ ದುರಾಸೆ ಜನ ವಂಚನೆಯ ಮಾಡುತ್ತಿರುವರು. ಬಡವರನ್ನು ತುಳಿದು ಅಹಂಕಾರದಲ್ಲಿ ಮೆರೆದು ಅನ್ಯಾಯ ಮಾಡುತ್ತಿರುವರು. ಹಳ್ಳಿಯಾದರೇನು ಶಿವ, ದಿಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ. ಎಲ್ಲ ನಿನ್ನಂತೆ ಶಿವ, ಜಗವೆಲ್ಲ ನಿನ್ನದೇ ಶಿವ. ಮಹಡಿಯಲ್ಲಿದ್ದರೇನು, ಗುಡಿಸಲಲ್ಲಿದ್ದರೇನು, ಮಹಡಿಯಲ್ಲಿದ್ದರೇನು, ಗುಡಿಸಲಲ್ಲಿದ್ದರೇನು, ಹಸಿವಿಗೆ ಅನ್ನ ತಿನ್ನದೆ ಚಿನ್ನವನ್ನು ತಿನ್ನಲು ಸಾಧ್ಯವೇನೋ? ಸ್ವಾರ್ಥದಿಂದ ಕೂಡಿ ಏನೇನೋ ಆಟವಾಡಿ ಬರಿಗೈಲೆ ಕಡೆಗೆ ನಡೆವರು. ಹಳ್ಳಿಯಾದರೇನು ಶಿವ, ದಿಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ.
ಎಲ್ಲ ನಿನ್ನಂತೆ ಶಿವ, ಜಗವೆಲ್ಲ ನಿನದೇ ಶಿವ. ಆ, ಲಾ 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 ಲಾ. Thank you.
ವಾ ವಾ ವಾ. ಏನ್ರಿ?
ಅವರ ಹಾಡು ಹೇಗಿತ್ತಂದ್ರೆ, ಒಂದೇ ಒಂದು ಮಾತಿನಲ್ಲಿ ಅವರ ಹಾಡಿನ ಬಗ್ಗೆ ಉದಾಹರಣೆ ಕೊಡ್ಬೇಕಂದ್ರೆ ಸರ್, ಇವತ್ತು ತಾಯಿ ತನ್ನ ಮಗಳನ್ನ ಹೆತ್ತ ಮೇಲೆ ಆ ಮಗುವನ್ನ ಎರೆದು ತೊಟ್ಟಿಲಲ್ಲಿ ಹಾಕಿ ತೂಗಿದಾಗ ಹೇಗೆ ಜೋಗುಳ ಹಾಡಿದಾಗ ನಿದ್ದೆ ಬರುತ್ತೋ ಅಷ್ಟು ಸುಶ್ರಾವ್ಯವಾಗಿ ಈ ಒಂದು ಹಾಡನ್ನ ನಮಗೆ ಮುಟ್ಟಿಸಿ ಹಂಗೆ ಮನಸ್ಸನ್ನ ಇಲ್ಲೇ ಕಟ್ಟಾಕ್ಬಿಟ್ರು ಅವರು. ಏ ಸರ್, ಏನಂತೀರಿ ಸರ್?
ಏ ಖಂಡಿತ ರೀ. ರಾಜ್ಕುಮಾರ್ ಸರ್ ಅವರನ್ನು ಕೂಡ ಈ ಹಾಡಿನಲ್ಲಿ ಚಿತ್ರೀಕರಣ ಮಾಡೋದಕ್ಕೆ ಇಡೀ ರಾತ್ರಿ ಎಲ್ಲ ಚಿತ್ರೀಕರಣ ತೆಗೆದುಕೊಂಡಿದ್ದಾರೆ ರಾಜ್ಕುಮಾರ್ ಸರ್ ಅವರ ಅಭಿನಯಕ್ಕೆ. ಯಾಕಂತ ಹೇಳಿದ್ರೆ, ನೊಂದು ಬೆಂದು ಹಳ್ಳಿಯನ್ನ ಬಿಟ್ಟು ಬೆಂಗಳೂರಿಗೆ ಹೋದಾಗ ಅಲ್ಲಿಯ ಅನುಭವಗಳನ್ನ ನೋಡಿ ಅಣ್ಣವರು ಈ ಹಾಡನ್ನ ಹಾಡ್ತಾರೆ. ಅಷ್ಟೇ ಮಧುರವಾಗಿ, ಶ್ರುತಿ ಶುದ್ಧವಾಗಿ, ಜೊತೆಗೆ ಆ ಪಿಚ್ಚನ್ನ ಜೊತೆಗೆ ತೆಗೆದುಕೊಂಡು ಸಾಹಿತ್ಯ ಲೋಪವಾಗದಂತೆ ಅದಕ್ಕೇನು ಭಾವನೆಗಳು ಬೇಕಾಗಿದ್ವು ಆ ಎಲ್ಲ ಒಂದು ಕಸರತ್ತನ್ನು ನಮ್ಮ NAGARAJ SAJJI ಅವರು ಮಾಡಿದರು. Thank you. ಹಾಗೇನೆ ನಿಮ್ಮ ಹಾಡನ್ನು.